ನಮಸ್ತೆ ವೀಕ್ಷಕರೇ, ನಿನ್ನೆ ಅಷ್ಟೇ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರು ಪರಸ್ಪರ ಒಪ್ಕೊಂಡು ಡಿವೋರ್ಸ್ ತಗೊಂಡಿದ್ದಾರೆ. ನಿನ್ನೆಯಿಂದಾನೂ ಸೋಷಿಯಲ್ ಮೀಡಿಯಾದಲ್ಲಿ ಅವರಿಬ್ಬರದೇ ಸುದ್ದಿ. ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರು ಡಿವೋರ್ಸ್ ತಗೊಂಡ್ರು, ಈ ಕಾರಣಕ್ಕಾಗಿ ತಗೊಂಡ್ರು, ಇವರು ಕಾರಣ, ಅದು ಕಾರಣ ಅಂತೆಲ್ಲ ಅವ್ರದ್ದೇ ಚರ್ಚೆ ನಡೀತಾ ಇದೆ. ಯಾವುದೇ ಸೋಷಿಯಲ್ ಮೀಡಿಯಾ ತೆಗೀರಿ, ಯಾವುದೇ ಟಿವಿ ಚಾನೆಲ್ ಓಪನ್ ಮಾಡಿ, ಎಲ್ಲದರಲ್ಲೂ ಅವ್ರದ್ದೇ ಸುದ್ದಿ. ಅವರಿಬ್ರು ಕೂಡ ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಹಾಕೊಂಡಿದ್ದಾರೆ, ನಾವು ಪರಸ್ಪರ ಒಪ್ಕೊಂಡು ಡಿವೋರ್ಸ್ ತಗೋತಾ ಇದ್ದೀವಿ, ನಮ್ಮ ಪ್ರೈವಸಿನ ಗೌರವಿಸಿ ಅಂತೆಲ್ಲ ಇಬ್ರು ಪೋಸ್ಟ್ ಮಾಡ್ಕೊಂಡಿದ್ರು. ಇವತ್ತಾಗ್ಲೇ ಇಬ್ರು ಒಬ್ರನ್ನೊಬ್ರು ಅನ್ಫಾಲೋ ಕೂಡ ಮಾಡಿದ್ದಾರೆ. ಆದ್ರೆ ಇದೆಲ್ಲ ಚರ್ಚೆಗಳ ಮಧ್ಯೆ, ಅಂದ್ರೆ ಅವರಿಬ್ರು ಡಿವೋರ್ಸ್ಗೆ ಮಗು ಕಾರಣ, ಅವರಿಬ್ರು ಡಿವೋರ್ಸಿಗೆ ಕೆರಿಯರ್ ಕಾರಣ, ಇನ್ಯಾರೋ ಕಾರಣ ಅಂತೆಲ್ಲ ಚರ್ಚೆ ನಡೀತಾ ಇದೆಯಲ್ಲ, ಇವತ್ತು ಅದರದ್ದೇ ಮುಂದುವರಿದ ಭಾಗವಾಗಿ ಇನ್ನೊಂದು ಚರ್ಚೆ ನಡೀತಾ ಇದೆ. ಇದು ಎಷ್ಟು ನಿಜಾನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ, ಇದು ಏನು ಅಂತಾನೂ ನನಗೆ ಗೊತ್ತಿಲ್ಲ. ಆದರೆ ಚರ್ಚೆ ನಡೀತಾ ಇದೆ. ಏನು ಚರ್ಚೆ ನಡೀತಾ ಇದೆ ಅಂತ ನಿಮಗೆ ತಿಳಿಸೋದಷ್ಟೇ ನನ್ನ ಕೆಲಸ. ಮುಂದಿನ ನಿರ್ಧಾರ ನಿಮ್ಮದು. ಅದೇನಪ್ಪ ಅಂದರೆ, ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರ ಡಿವೋರ್ಸ್ಗೆ ಸೃಜನ್ ಲೋಕೇಶ್ ಅವರು ಕಾರಣ ಅಂತ ಬಹಳ ಜೋರಾಗಿ ಚರ್ಚೆ ನಡೀತಾ ಇದೆ. ಇದಕ್ಕೆ ಒಂದು ಬಲವಾದ ಕಾರಣ ಕೂಡ ಇದೆ. ಅದೇನಪ್ಪ ಅಂದರೆ, ಲಾಸ್ಟ್ ಮಂತ್ ನಿವೇದಿತಾ ಗೌಡ ಅವ್ರ ಬರ್ತಡೇ ಇತ್ತು. ಅವ್ರಿಗೆ ವಿಶ್ ಮಾಡೋ ಸಲುವಾಗಿ ಇನ್ಸ್ಟಾಗ್ರಾಮಲ್ಲಿ ಸೃಜನ್ ಲೋಕೇಶ್ ಅವರು ಅವರು ಹಾಗೂ ನಿವೇದಿತಾ ಗೌಡ ಅವರು ಇರೋ ಕೆಲವು ಫೋಟೋಸ್ನ ಹಾಕೊಂಡು ಅದಕ್ಕೊಂದು ಹಾಡು ಹಾಕೊಂಡು ಬರ್ತಡೇ ವಿಶ್ ಮಾಡ್ಕೊಂಡಿದ್ರು. ಅದಕ್ಕೆ ಆಗಲೇ ತುಂಬ ಕಮೆಂಟ್ಸ್ ಬಂದಿತ್ತು. ಈ ಹಾಡಿನ ಮೀನಿಂಗ್ ಏನು ಅಂತ ಗೊತ್ತಿಲ್ಲದೆ ಸೃಜನ್ ಅಣ್ಣ ಇದನ್ನ ಪೋಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಕೆಲವ್ರು ಮಾಡಿದ್ರೆ, ಕೆಲವರು ಚಂದನ್ ಶೆಟ್ಟಿ ನೀನು ಡಿವೋರ್ಸ್ ಪೇಪರ್ಸ್ನ ರೆಡಿ ಮಾಡ್ಕೊಳಪ್ಪ ಅಂತ ಹೇಳಿ ಆಗಲೇ ಕಮೆಂಟ್ಸ್ ಮಾಡಿದ್ರು. ಅಂದರೆ ಒನ್ ಮಂತ್ ಬ್ಯಾಕ್ ಬ್ಯಾಕೇ ಕಮೆಂಟ್ಸ್ ಮಾಡಿದ್ರು. ಇನ್ನು ಬಹಳ ಏನೇನೋ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ಸ್ ಮಾಡಿದ್ದಾರೆ. ನೀವು ನೀವು ಹೋಗಿ ಚೆಕ್ ಮಾಡ್ಬೋದು. ಸೃಜನ್ ಲೋಕೇಶ್ ಅವರ ಇನ್ಸ್ಟಾಗ್ರಾಮ್ ಪೇಜ್ನ ಓಪನ್ ಮಾಡಿದ್ರೆ ಅದಿನ್ನೂ ಹಾಗೇ ಇದೆ. ಅದರಲ್ಲಿ ಹೋಗಿ ನೀವು ಕೂಡ ಕಮೆಂಟ್ಸ್ನ ಚೆಕ್ ಮಾಡ್ಬೋದು. ಈಗ ನಿನ್ನೆ ಡಿವೋರ್ಸ್ ತಗೊಂಡ್ಮೇಲಂತೂ ಇನ್ನೂ ಬಹಳ ಕಮೆಂಟ್ಸ್ ಬರ್ತಾ ಇದೆ. ಈ ಡಿವೋರ್ಸ್ಗೆ ಸೃಜನ್ ಲೋಕೇಶೇ ಕಾರಣ ಅನ್ನೋ ರೀತಿಯೆಲ್ಲ ಕೆಲವರು ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಬಟ್ ಯಾಕೆ ಸೃಜನ್ ಅವ್ರಿಗೆ ಎಲ್ಲರೂ ಆ ರೀತಿ ಕಮೆಂಟ್ಸ್ ಮಾಡ್ತಾ ಇದ್ದಾರೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಯಾಕಂದರೆ ಸೃಜನ್ ಅವರು ತಮ್ಮ ಸಹಪಾಠಿಗಳು ಎಲ್ಲರ ಜೊತೆನೂ ಅದೇ ರೀತಿ ಇರ್ತಾರೆ, ಎಲ್ಲರ ಬರ್ತಡೇಗೂ ವಿಶ್ ಮಾಡ್ತಾರೆ, ಎಲ್ಲರ ಜೊತೆನೂ ಅವ್ರು ಸ್ವಲ್ಪ ಫ್ರೀ ಆಗಿರೋದು ಜಾಸ್ತಿ, ಎಲ್ಲರನ್ನೂ ತಮಾಷೆ ಮಾಡಿಕೊಂಡು ಎಲ್ಲರ ಜೊತೆನೂ ಸ್ವಲ್ಪ ಫ್ರೀಯಾಗೇ ಮೂವ್ ಮಾಡ್ತಾರೆ. ಹಾಗೆ ನಿವೇದಿತಾ ಗೌಡ ಜೊತೆ ಕೂಡ ಆನ್ ಸ್ಕ್ರೀನಲ್ಲೂ ನಿವೇದಿತಾ ಗೌಡ ಕಾಲು ಎಳೆದು ತಮಾಷೆ ಮಾಡ್ತಾಯಿದ್ರು. ಹಾಗೆ ಆಫ್ ಸ್ಕ್ರೀನಲ್ಲೂ ಅದೇ ರೀತಿ ಇರ್ಬೋದೇನೋ ಅವ್ರ ಜೊತೆ, ಅದೇ ಆ್ಯಂಗಲಲ್ಲಿ ಅವ್ರ ಬರ್ತಡೆಗೆ ವಿಶ್ ಮಾಡಿ ಪೋಸ್ಟ್ ಹಾಕೊಂಡಿದ್ರು. ಆದರೆ ಅದಕ್ಕೆ ಯಾಕೆ ಈ ರೀತಿ ಕಮೆಂಟ್ಸ್ ಬರ್ತಾ ಇದೆ, ಯಾಕೆ ಸೃಜನ್ ಅವ್ರಿಗೆ ನಿಂದನೆ ಮಾಡಿ ಕಮೆಂಟ್ಸ್ ಹಾಕ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಈ ವಿಷಯದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಇದರಲ್ಲಿ ಸೃಜನ್ ಅವ್ರು ತಪ್ಪಿದ್ಯಾ ಅಥವಾ ಇದೆಲ್ಲ ಸುಮ್ಮನೆ ಊಹಾಪೋಹ ಅನ್ಸುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.